ಈ ಕ್ವೆಶನ್ ಬರೋಣ ಅಣ್ಣ, ಒಂದು ಲವ್ ಸ್ಟೋರಿ ಏನಾದ್ರು ಇತ್ತ ನಿಮ್ದು ಸ್ಕೂಲ್ ಟೈಮಲ್ಲಿ?
ಹ್ಮ್ ಹಂಡ್ರೆಡ್ ಪರ್ಸೆಂಟು ಪ್ರತಿಯೊಬ್ರಿಗೂ ಇದ್ದೇ ಇರ್ತೈತೆ. ಏನಂತಂದರೆ ಕೆಲವೊಂದು ಅನ್ಟೋಲ್ಡ್ ಸ್ಟೋರೀಸ್ ಇರ್ತೈತೆ, ಕೆಲವೊಂದು ಹೇಳೋದಿರ್ತೈತೆ. ಅದು ಕ್ರಶ್ ಅಂತನ ತಿಳ್ಕೊಳ್ರಿ, ಇಲ್ಲ ಒನ್ ಸೈಡ್ ಅನ್ನ ತಿಳ್ಕೊಳ್ರಿ. ಟೆಂತಲ್ಲೇ ಆ ಥರ ಇತ್ತು. ಅದಾದ್ಮೇಲೆ ಫಸ್ಟ್ ಪಿ ಯುಗೆ ಬಂದಮೇಲೆ ಅಲ್ಲೂ ಸೇಮ್ ಅದೇ ಥರ ಇತ್ತು.
ಎರಡನೇ ಲೈಫ್.
ಅದಾದಮೇಲೆ ಇಲ್ಲ, ಟೂ ಸೈಡ್ ಲವ್ ನಾನು ಹೋಗೇ ಇಲ್ಲ. ಬಟ್ ಇವಾಗ ಟೂ ಸೈಡ್ ಲವ್ ಐತೆ.
ಹಾ,
ಅದು ಹೌದು.
ಹೌದಾ ಅಣ್ಣ?
ಇವಾಗ ಯಾಕಂತಂದರೆ ಒಂದು ಮನುಷ್ಯ ಡಿಪ್ರೆಷನ್ಗೆ ಹೋದಾಗ, ಕೆಳಗೆ ಬಿದ್ದವಾಗ, ದಯವಿಟ್ಟು ಹೇಳ್ತೀನಿ ನೋಡ್ರಿ, ವಯಸ್ಸಿಗೆ ಬಂದಿರೋ ಹುಡುಗ ಆಗಲಿ ಹುಡುಗಿ ಆಗಲಿ, ಒಂದು ಹುಡುಗನಿಗೆ ಒಂದು ಹುಡುಗಿ ಇದ್ರೇನೆ ವಾಪಸ್ ಬರಕ್ಕೆ ಸಾಧ್ಯ, ಹುಡುಗಿಗೆ ಒಂದು ಹುಡುಗನಿದ್ರೇನೆ ವಾಪಸ್ ಬರಕ್ಕೆ ಸಾಧ್ಯ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ನಾನು ಏನು ಹೇಳ್ತೀನಿ ಅಂತಂದರೆ, ನಾನು ಇನ್ನೊಂದು ನಮ್ಮ ತಾಯಿ ಆದಮೇಲೆ ನಾನು ನೆಕ್ಸ್ಟು. ಬಟ್ ನಾನು ಅವ್ಳಿಗೆ ಯಾವತ್ತೂ ಹೇಳಿಲ್ಲ ಈ ಮಾತನ್ನ. ಯಾವಾಗೂ ನನ್ನ ಬಗ್ಗೆನೇ ಜ್ಞಾನ.
ಯಾರಣ್ಣ?
ನನ್ನ ಸೆಕೆಂಡ್ ಆರ್ಟು. ಇವಾಗ ನಾನು ಈಗ ನೀವು ಕೇಳ್ರೆ, ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳ್ತಾ ಇರೋದು.
ಯಾರಣ್ಣ? ಓಕೆ, ಅವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊಂತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ಕೊಳೋದಕ್ಕ ನಾನು ನನ್ನನ್ನು ನೀನು ಇಲ್ಲಿರಬಾರ್ದು, ನೀನು ಇರೋ ಸ್ಥಾನನೇ ಬೇರೆ ಅಂತ ಆ ಕಮ್ ಬ್ಯಾಕ್ ಅನ್ನೋದೈತಲ್ಲ ಒಂದು ಮನುಷ್ಯನಿಗೆ, ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದನ್ನ ಮರಿಬಾರ್ದು ಯಾರೇ ಆಗಲಿ. ಬಟ್ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ, ಯಾಕಂದ್ರೆ ಎಕ್ಸ್ಪ್ರೆಸ್ ಮಾಡಿದ್ರೆ ನಾವೆಲ್ಲೋ ಸಣ್ಣವ್ರಾಗಿ ಹೋಗ್ತೀರಿ, ಆದ್ರೆ ನಾವು ತೋರಿಸ್ದಂಗೆ ಆಗ್ತೈತೆ ಅಂತ. ಬಟ್ ಯಾವತ್ತೂ ನನ್ನ ಮನಸ್ಸಲ್ಲಿ ಆಕೆ ಇರ್ತಾಳೆ. ನನ್ನನ್ನು ನಾನು Varthur Santhosh ಅಂತ ಆಗಕ್ಕಿಂತ ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು ನನ್ನ ಜೀವನದಲ್ಲಿ ಸುಮಾರು ಏರುಪೇರಾಗೈತೆ, ಎಲ್ಲ ನೀವು ನೋಡಿದ್ದೀರ, ಅದೇನು ದೊಡ್ಡ ವಿಚಾರ ಅಲ್ಲ. ನಾನು ಒಂದೇ ಹೇಳೋದು, ಸುಮಾರು ದಿನ ನಾನು ಬಿಟ್ಟೆ, ಅದು ಕ ಇದು ಬರ್ತೈತೆ ಅಂತ, ಅದಕ್ಕೆ ರೆಸ್ಪಾನ್ಸ್ ಬಂದಿಲ್ಲ. ಅದೇನೋ ಆರಿ ಹೋದ ಬಳ್ಳಿಯಿಂದ ಹೂವು ಅರಳ ಬಲ್ಲದೆ ಅಂತ ಅದು ಮುಗೀತು ಅದ್ರ ಕತೆ.
ಬಟ್ ಇವಾಗ ನಿಮ್ ಲೈಫಲ್ಲಿ ಒಂದು ಹುಡ್ಗಿ ಇದ್ದಾಳೆ,
ಹಂಡ್ರೆಡ್ ಪರ್ಸೆಂಟ್ ಐತೆ. ಚೆನ್ನಾಗಿದ್ದೀರಿ, ಇದ್ದೇ ಇದನ್ನ ಮಾತಾಡ್ತೀರಿ, ಮೀಟ್ ಆಗ್ತೀನಿ, ಎಲ್ಲ ಆಯ್ತು.
ಹೌದಾ ಅಣ್ಣ?
ಆಮೇಲೆ ನೀವು ಹೇಳೋ ಥರ ಆಮೇಲೆ ಪಾಪ ತನಿಷಾಕೋ ಇವ್ರಿಗೋ ಹಾಕಿ ಇಕ್ಬಿಟ್ಟಿರ, ಅದು ಫ್ರೆಂಡ್ಶಿಪ್ ಅಷ್ಟೇ, Tanisha ಅಂತೂ ಅಲ್ಲ. ಯಾಕಂದ್ರೆ ವಿಡಿಯೋಸ್ ನೋಡೋರ್ಗೆ ನಾನು ಹೇಳೋದು.
ಇವಾಗ ನೀವ್ ಹೇಳ್ತಿರೋದು ಒಂದ್ ಲವ್ ಸ್ಟೋ ಲವ್ ಇದೆ ಅಂತಲ್ಲ, ಮದ್ ಮದ್ವೆ ಅಣ್ಣ ಮುಂದೆ ಮುಂದೆ
ಹೌದು, ನಮ್ಮ ರಿಲೇಟಿವ್ಸೇ. ಹೌದು, ಮದ್ವೆ ಎಲ್ಲಾನು ಹೌದು. ನಾವು ಎಲ್ಲರನ್ನೂ ಕರಿತೀನಿ ಬನ್ರಿ.
ಯಾವಾಗಣ್ಣ?
ನೀವು ನೀವು ಅದನ್ನು ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ತೀರ, ಪ್ರೀತಿಯಿಂದ ಹೇಳಿ ಅಣ್ಣ.
ಕಡಿಮೆ ಯಾವಾಗ?
ಅಲ್ಲ, ಇದು ಏನಾಗ್ಬಿಟ್ಟೈತೆ ಅಂತಂದ್ರೆ ಇವಾಗ ನಾವು ಈ ತರ ಅಂತ ಪೋರ್ಟ್ರೇಟ್ ಆಗ್ಬಿಟ್ಟಿದ್ದೀರಿ, ನಾವು ಅದನ್ನ ಬಿಟ್ಟು ಮಾಡಕ್ ಹೋದ್ರೆ ನಾಟಕೀಯ ಅಂತ ಆಟೋಮೆಟಿಕಲಿ ಎಲ್ರಿಗೂ ಗೊತ್ತಾಗುತ್ತೆ ಅದು ಅಷ್ಟೇ.
ಹಂಗಾದ್ರೆ ನೀವು ಸ್ಟೇಜ್ ಮೇಲೆ ಹಿಂಗೆಲ್ಲ ತೋರಿಸ್ತಾ ಇದ್ರಲ್ಲ, ಅದು ಅವ್ರಿಗೇನಾ?
ಹೌದು, ಇದೆಲ್ಲ ತೋರಿಸ್ತಾ ಇರೋದು ನಿನ್ಗೇನೆ ನೋಡ್ಕೊ.
ಓಕೆ ಅಣ್ಣ, ಒಂದು ಇವಾಗ ನೀವು ಅವಾಗ್ಲೇ ಹೇಳಿದ್ರಿ, ಒಂದ್ ಹುಡುಗನಿಂದೆ ಒಂದು ಹುಡುಗಿ ಇದ್ರೆ ಅದೊಂಥರ ಲೈಫ್ ಬ್ಯೂಟಿಫುಲ್, ಸಪೋರ್ಟಿವ್ ಆಗಿದ್ರೆ.
ಅಲ್ಲ, ಒಂದು ಹುಡುಗನಿಂದೆ ಒಂದು ಹುಡುಗಿ ಇದ್ದೇ ಇರ್ತಾಳೆ, ಒಂದು ಹುಡುಗಿ ಹಿಂದೆ ಕೂಡ ಒಂದು ಹುಡುಗ ಇದ್ದೇ ಇರ್ತಾನೆ. ಎಕ್ಸಾಂಪಲ್ ನಾನು ಶಿಲ್ಪಕ್ಕನೆ ಅಂತ ತಿಳ್ಕೊಳ್ರಿ.
ಹ್ಮ್
ನನ್ನಿಂದೆ ನಮ್ಮ ತಾಯಿನೂ ಅವ್ರೆ, ನಮ್ಮ ಹುಡುಗಿನೂ ಅವಳೆ, ಅದಕ್ಕೆ ನಾನು ಸ್ಟ್ರೆಂತ್ ಆಗಿದ್ದೀನಿ, ನನ್ನ ಮೈಂಡ್ ಸೆಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಇವಾಗ ಶಿಲ್ಪಕ್ಕ ಅವ್ರು ಒಂದು ವಿಡಿಯೋ ಮಾಡ್ತಾವ್ರ ಅಂತಂದ್ರೆ ಅವ್ರ ಹಿಂದೆ ಅವ್ರ ಗಂಡ ದೃಢವಾಗವ್ರೆ, ನೀನು ಆರಾಮಾಗಿ ಮಾಡಮ್ಮ ನಾನಿದ್ದೀನಿ ಅಂತ ಅದೇ ಇರೋ ಅವ್ರಿಗೈತೆ. ಇಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಿಮ್ದು ಯಾವ್ದಾನ ಇದ್ರೆ ಶೇರ್ ಮಾಡ್ರಿ ಅಷ್ಟೇ. ಹೇಳ್ರಿ ಇದ್ಯಾ?
ಅಣ್ಣ, ಇವಾಗ ನಿಮ್ ಹುಡುಗಿಗೆ
ಕರೆಕ್ಟ್ ತಾನೆ? ಹಾ ಹಾ
ಹುಡುಗಿನೇ ಇಟ್ಕೊಂಡ ಅಣ್ಣ, ಹುಡುಗಿಗೆ ಪ್ರೀತಿಯಿಂದ ಏನಾದ್ರೆ ಏನ್ ಹೇಳ್ತೀರಾ ಅಣ್ಣ?
ಪ್ರೀತಿಯಿಂದ ಏನ್ ಹೇಳಕ್ ಸಾಧ್ಯ? I love you ಅಂತ ಹೇಳ್ಬೋದು ಅಷ್ಟೇ.
ಅಣ್ಣ, ಈಗ Tanisha ಅವ್ರ ಫ್ಯಾನ್ಸ್ ಎಲ್ಲ ಕುಗ್ಗೋಗ್ಬಿಟ್ಟ ಅಣ್ಣ.
ಅಲ್ಲ, ನಾನು Tanisha as a friend I love ಅಂತ.
ಹ್ಮ್
ನಾನು ಫ್ರೆಂಡ್ಶಿಪ್ ನೋಡಿ, ಲವ್ ಅನ್ನೋದು ಬೇರೆ ಗಂಡು ಹೆಣ್ಣು ಗಂಡ ಹೆಂಡತಿ ಮಧ್ಯನೇ ಇರಲ್ಲ. ತಂದೆ ತಾಯಿ ಮೇಲೂ ಲವ್ ಇರುತ್ತೆ, ಫ್ರೆಂಡ್ಶಿಪ್ ಅಲ್ಲೂ ಲವ್ ಇರುತ್ತೆ, ಅಕ್ಕ ತಮ್ಮನ ಮೇಲೂ ಫ್ರೆಂಡ್ಶಿಪ್ ಇರುತ್ತೆ, ಮಕ್ಕಳ ಮೇಲೆ. ಇವಾಗ ಒಂದು ತಾಯಿ ಗಂಡನ್ನ ಲವ್ ಅಂತ ಕೇಳ್ತಾರೆ, ಗಂಡನ ಮೇಲೆ ಮಾತ್ರ ಲವ್ ಅಂತ ಹೇಳ್ತಾರ? ಮಕ್ಕಳ ಮೇಲೆ ಇರೋದು ಏನಂತಾರೆ? ಹಾ, ಹಂಗೆ ಲವ್ ಅನ್ನೋ ಪದ, ಲವ್ ಅನ್ನೋದ್ರೆ ನಾನು ಕೆಲವ್ರ ಹತ್ರ ಹೇಳಿದೀನಿ, ಲವ್ ಮತ್ತೆ ಪ್ಯಾಷನ್ ಇವೆರಡೂ ಒಂದಾಗ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ನಾವು ಅಂತಂದ್ರೆ, ಎದುರುಗಡೆ ಇರೋ ವ್ಯಕ್ತಿಗೆ ನಾವ್ ಎಷ್ಟು ಪ್ರೀತಿ ಮರ್ಯಾದೆಯಿಂದ ಮಾತಾಡ್ಸ್ತೀರಿ, ಎಷ್ಟು ಗೌರವ ಕೊಡ್ತೀರಿ, ಎಷ್ಟು ಪ್ಯಾಷನ್ ಆಗಿರ್ತೀರಿ ಅನ್ನೋದನ್ನೇ ನಾನು ಹೇಳ್ತಾ ಇರೋದು. ಲವ್ ಅನ್ನೋದು ಎಲ್ಲಾ ಕ್ಷೇತ್ರಕ್ಕೂ ಅನ್ವಯಿಸುತ್ತೆ.
ಇವತ್ತಿನ ಕಾಲಕ್ಕೆ ಪ್ರೀತಿ ಅಂದ್ರೆ ಎಲ್ಲರಿಗೂ ಒಂಥರ ನೆಗೆಟಿವ್ ಅಣ್ಣ, ಬಿಟ್ಟು ಹೋಗ್ಬಿಡ್ತಾರೆ ಹಂಗೆ ಹಂಗೆ.
ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಅದನ್ನೇ ನಾನು ಹೇಳೋದು.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಅರ್ಥ ಮಾಡ್ಕೊಂಡಿರೋ ಹೋದ್ರೆ ನೀವು ಸಾವಿರ ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ರು ಮಶಾಣನೇ ಅದು. ಮಶಾಣದಲ್ಲಿ ಹೋಗಿ ನೀವು ಅರ್ಥ ಮಾಡ್ಕೊಂಡು ತಾಳಿ ಕಟ್ಕೊಂಡ್ ಬಂದ್ಬಿಟ್ರೆ ಸ್ವರ್ಗನೇ ಅದು. ಕರೆಕ್ಟಾ? ನೀವ್ ಎಷ್ಟು ಖರ್ಚು ಮಾಡಿ ಮದುವೆ ಮಾಡಿದ್ರೆ ಅನ್ನೋದ್ರ ಮೇಲೆ ನಿಂತ್ಕೊಳಲ್ಲ ನಿಮ್ ಸಂಬಂಧ. ನೀವ್ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅನ್ನೋದ್ರ ಮೇಲೆ ನಿಂತ್ಕೊಂತೈತೆ. ಅಲ್ಲಿ ದೆವ್ಗಳಿರ್ತಾವೆ ಅಂತ ಹೇಳಿದ್ರು ನೀವಿಬ್ರು ಕರೆಕ್ಟ್ ಆಗಿದ್ಬಿಟ್ರೆ ಮಶಾನದಲ್ಲಿ ಹೋಗಿ ಸಂಸಾರ ಮಾಡ್ಬೋದು, ಆಗಲ್ಲ? ಇಷ್ಟೇ ಇರೋದು. ಎಲ್ಲ ನಾವು ನಾವು ಕ್ರಿಯೇಟ್ ಮಾಡ್ಕೊಳೋದು, ಇನ್ನೇನಾಯ್ತಾ?
ಅಣ್ಣ, ಅದೇ ಇವತ್ತಿನ ಕಾಲದ ಪ್ರೀತಿ ಬಗ್ಗೆ ಒಂದು ಕವನ.
ಅಲ್ಲ, ಇವತ್ತಿನ ಕಾಲದ ಪ್ರೀತಿ ನಾನು ಇಷ್ಟೇ ಹೇಳ್ತಾ ಇರೋದು. ನೀವು ಹೆಂಗ್ ನಡ್ಕೊಂತೀರಾ ಅನ್ನೋದ್ರ ಮೇಲೆ ಇರುತ್ತೆ. ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ, ಕೆಲವೊಬ್ರು, ಎಲ್ರೂ ಅಲ್ಲ, ಮಗಳು ಫೋನ್ ಹಾಕ್ತಾಳೆ ತಂದೆ ತಾಯಿ, ಅಪ್ಪ ಹಿಂಗೆ ಏನೋ ಇದು ಆಗೋಯ್ತು ಅಂದ್ರೆ, ಏಯ್ ಓಲಾ ಊಬರ್ ಬೇಗ ಬಂತ ಕಾರು ಅಂದ್ರೆ ಹೋಯ್ತು ಸಂಸಾರ. ಏಯ್ ಕೊಟ್ಟಿದ್ದೀರಿ ಕಷ್ಟನ ಸುಖನ ಸಿವಿಯರ್ ಆಯ್ತಾ ಕರಿ ಬರ್ತೀರಿ ನ್ಯಾಯ ಮಾಡೋಣ, ಅವರು ದೊಡ್ಡವ್ರು ಬರ್ಲಿ ನಾವು ಬರ್ಲಿ ಅಂದ್ರೆ ಸಂಸಾರ ನಿಲ್ತದೆ. ನೀನ್ ಬಂದ್ಬಿಡು ಅಂತಂದ್ರೆ ಎಲ್ಲಿ ನಿಲ್ತದೆ? ಒಂದು ಗಂಡ ಹೆಂಡತಿ ಹಳಬರು ಅವಾಗೆ ಹೇಳವ್ರೆ ಗಾದೆ, ಗಂಡ ಹೆಂಡತಿ ಜಗಳ ಉಂಡು ಮಳಗೋವರೆಗೂ ಅಂತ. ಗಂಡ ಹೆಂಡತಿ ಮಧ್ಯದಲ್ಲಿ ಬಂದ್ರೆ ಮಿಂಡ್ರಿಗಳು, ಸಂಸಾರ ಹೋಯ್ತು, ಸರ್ವನಾಶನ ಅದು. ಕರೆಕ್ಟಾ? ಇವಾಗ ಇಬ್ಬರೇ ಇದ್ರೆ ಅವ್ರು ಚೆನ್ನಾಗೇ ಬರ್ ಕಿತ್ಲಾಡ್ರು ಪ್ರೀತಿ ಇರ್ತದೆ. ಏಯ್ ಅವಳನ್ನ ಯಾರು ಮಾತಾಡ್ಸ್ತಾರಪ್ಪ, ಏಯ್ ನಮ್ ಗಂಡನ ಯಾರು ಮಾತಾಡ್ಸ್ತಾರ ಅಂತ ಬಂದೇ ಬರ್ತಾರೆ. ಆಬ್ವಿಯಸ್ಲಿ ಊಟ ಮಾಡಕ್ಕಾದ್ರೂ ಕರಿಬೇಕಲ್ಲ. ನೀನು ಏಕ್ದಮ್ಮು ಬಂದ್ಬಿಡು ಓಲ ಊಬರ್ ಏಕ್ಬಿಟ್ಟು ಅಂತಂದ್ರೆ ಮುಗೀತು ಅಲ್ವಾ? ನೋಡಕ ನಮ್ಮ ತಾಯಿಯವರು ನಮ್ಮ ಅಜ್ಜಿಯವರು ಹೊಡಿದಿದ್ದ ಎಮ್ಕೆ ಇಲ್ಲ, ಅರ್ಥ ಮಾಡ್ರಿ. ನೈಟ್ ಯಾವ್ದೋ ಆಗಲಿ ಯಾವ್ದೋ ಗೊತ್ತಿಲ್ಲ ಕೆಲ್ಸ ಹಂಗೆ ಹಂಗಿದ್ದಿದ್ದಕ್ಕೆ ಇವತ್ತು ಅವ್ರಿಗೆ ಸುಖ ಬಂದಿರೋದು. ನೀವ್ ಏನೂ ಇಲ್ದಿರ ಬಂದು ಅರಮನೆನಲ್ಲಿ ಬಂದ್ಬಿಟ್ಟು ನಾವು ಆರಾಮಾಗಿ ಅಡ್ಡಾಡ್ಬಿಡೋಣ ಅಂತಂದ್ರೆ ಇರ್ತದೆ ಸ್ವಲ್ಪ ಸಂಸಾರದಲ್ಲಿ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಸಂಸಾರದ ಗುಟ್ಟನ್ ತಕೊಂಡೋಗಿ ನೀನ್ ಪಕ್ಕದ ಮನೆವರ್ಕೋ ಇಲ್ಲ ಯಾರೋ ಈ ಇರ್ತಾರೆ ಕೆಲವರು, ಅವ್ರ ಕೆಲ್ಸಗಳು ಏನು ಅಂತಂದ್ರೆ ಸಂಸಾರಗಳು ಒಡೆಯೋದೇನೆ. ಸಂ ಸ್ವಂತದವರು ಇರ್ತಾರೆ, ಬೇರೆಯವರು ಇರ್ತಾರೆ. ಸಂಸಾರದ ಗುಟ್ಟನ್ ಯಾವುದೇ ಹೆಣ್ಣಿರ್ಬೋದು ಗಂಡಿರ್ಬೋದು ಹೆಂಡತಿ ಮೇಲೆ ಹೋಗಿ ಬೇರೆಯವ್ರು ಕೇಳ್ರು ತಪ್ಪೆ, ಗಂಡನ ಮೇಲೆ ಹೋಗಿ ಬೇರೆಯವ್ರ ಕ ಹೆಂಡತಿ ಹೇಳ್ರು ತಪ್ಪೆ. ಅಲ್ಕ ಬಿರ್ಕ್ ಬರ್ತದೆ. ಸ್ನೇಹಿತರು ಇಲ್ಲ ಇನ್ನೊಬ್ರು ಹೇಳ್ತಾರೆ, ಏ ಬಿಡ ಮಗಲೇ ಅವಳು ಅಲ್ದಿರೋದ್ರು ಇನ್ನೊಬ್ರು ಅಂದವಾಗ ಅಲ್ಲಿ ಒಂದ್ ಬರ್ತದೆ, ಏಯ್ ಬಿಟ್ಬಿಟ್ ಬಾರೆ ಇವನು ಅಲ್ದಿರೋದ್ರೆ ಇನ್ನೊಬ್ನು ಅಂತ ಮುಗೀತಲ್ಕ. ಏಯ್ ಕದ್ರಿ ಮುಂಡೆ, ಇದೇ ನಿನ್ ಸಂಸಾರ, ಇಲ್ಲೇ ಬಾಳಿ ಬದುಕು. ಅಕ್ಕ ನಾನ್ ಕಣ್ಣಾಗ ನೋಡ್ದಂಗೆ ಕೆಲವೊಂದ್ ಸಂಸಾರಗಳು ಹೇಳ್ತೀನಿ ನೋಡ್ರಿ. ಮನೆ ಬಿಟ್ಟು ಇದು ತವ್ರ ಮನೆಗೆ ಹೋಗ್ತೀನಿ ಅಂದವಾಗ ಅತ್ತೆ ಮನೆಯವರು ಬೆಳಿಗ್ಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ದಾಗ ಅವ್ರ ತವ್ರ ಮನೆಯವ್ರು ಏನ್ ಹೇಳಿರ್ಬೋದು, ಸತ್ರೆ ಅಲ್ಲೇ ಸತ್ತೋಗ್ಬಿಡು, ನಮ್ಗೊಂದು ಮರ್ಯಾದೆ ಇರ್ತದೆ, ನೀನ್ ಇಲ್ಲಿಗೆ ಬಂದು ನಮ್ಮ ಮಾನ ಕಳಿಬೇಡ ಅನ್ನೋ ಮನಸ್ಥಾನಗಳು ಅವೇ.
ಕರೆಕ್ಟ್, ಇನ್ನ ಐತೆ.
ಅರ್ಥ ಆಯ್ತಾ? ಆ ಕಾರಣಕ್ಕ ಸಾಯಿಸ್ಬಿಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಆಮೇಲೆ ಅದನ್ನೊಂದು ಹಾಕ್ಬಿಡಿರ, ಸಾಯಿಸ್ಬಿಡ್ರಿ ಇದ್ ಮಾಡ್ಬಿಡ್ರಿ ಅಂತ ಹೇಳ್ಬಿಟ್ರು ಹೊರತೋಸೊಂದು ಸಾಯಿಸ್ಬಿಡ್ರಿ ಅಂತ ಅಲ್ಲೇ ಹೇಳೋದು. ಸಾಯಿಸ್ಬಿಡ್ರಿ ಮಾಡ್ಬಿಡ್ರಿ ಅಂತ ಹೇಳ್ದವ್ನು ಯಾರು ಮಾಡಲ್ಲ. ಒಂದು ಸಂಸಾರ ಅನ್ನೋದು ಹೆಂಗೆ ಅಂತಂದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಮೆಚ್ಯೂರ್ಡ್ ಮೈಂಡ್ ಇರ್ಬೇಕು. ಆಮೇಲೆ ಇತ್ತೀಚಿನ ಕಾಲದಲ್ಲಿ ಏನಾಗ್ಬಿಡೈತೆ ಅಂತಂದ್ರೆ ಹೇಳಿಕೆ ಕೇಳಿಕೆ ಮಾತು ಒಂದ್ ಕಡೆ, ಮೆಚ್ಯೂರ್ಡ್ ಮೈಂಡ್ ಇಲ್ಲ. ಅಂದ್ರೆ ನಾವಾಗ ನಾವು ಸ್ವಂತವಾಗಿ ನಿರ್ಧಾರ ತಗೊಳೋದು ಕಡಿಮೆ ಆಗೋಯ್ತು. ಅದಕ್ಕೇನಾಯ್ತು ಇವಾಗ ನೋಡ್ರಿ, ಪಪ್ಪೆಡ್ ತರ ಮಕ್ಕಳನ್ನ ಬೆಳೆಸೋದು ತಪ್ಪು. ಕಷ್ಟ ಕಲ್ಸ್ರಿ ಅವ್ರಕ, ತಂದೆ ತಾಯಿಯಲ್ಲಿ ಕಷ್ಟ ತೋರ್ಸ್ಬೇಕು ಮಕ್ಕಳ್ಕ. ಆ ಮಗುನೇ ಸ್ಟ್ರಾಂಗ್ ಆಗಿ ಬೆಳೆಯೋದು. ಸ್ಟ್ರಾಂಗ್ ಅಂತಂದ್ರೆ ಮೈಯಿಂದನೂ ಸ್ಟ್ರಾಂಗು, ಮನ್ಸಿಂದನೂ ಸ್ಟ್ರಾಂಗು, ಮೈಂಡಿಂದನೂ ಸ್ಟ್ರಾಂಗ್ ಆಗ್ಬೇಕು. ಈ ಮೂರ್ ಸ್ಟ್ರಾಂಗ್ ಇರೋದು ಎಲ್ಲೂ ಸೋಲಲ್ಲ. ಇವತ್ತು Varthur Santhosh ಏನಾದ್ರೂ ನಾಲ್ಕು ಮಾತು ಮಾತಾಡ್ತಾನೆ, ನಾಲ್ಕು ಜನದ ಹತ್ರ ವ್ಯವಹಾರ ಮಾಡ್ತಾನೆ ಅಂದ್ರೆ ನಾನು ಪಟ್ಟಿದ್ ಕಷ್ಟ. ಒಂಬತ್ತನೇ ಕ್ಲಾಸ್ ಸಂಸಾರ ಕಟ್ಕೊಂಡಿದ್ಕ ಇವತ್ತು ಈ ಸಾಮ್ರಾಜ್ಯನ ಕಟ್ಟಿರೋದು ನಾನು. ಇವತ್ತು ಅದನ್ನ ಒಡ್ದಾಕಕ್ಕಾಗಲಿ ಅದನ್ನ ಕಿತ್ತಾಕಕ್ಕಾಗಲಿ ಯಾರ ನಿಂಕನೂ ಆಗಲ್ಲ. ಯಾಕಂದ್ರೆ ಆಲ್ದ ಮರ ಮೇಲೆ ಎಷ್ಟು ಬೆಳ್ದೈತೋ ಬುಡ ಅದ್ರ ಡಬಲ್ ಸ್ಟ್ರಾಂಗ್ ಐತೆ.
ಹ್ಮ್
ಅರ್ಥ ಆಯ್ತಾ? ಆ ಕಾರಣಕ್ಕ ನಾನು ಸ್ವಂತ ಅನುಭವ ಇಟ್ಕೊಂಡು ನಾನು ಹೇಳ್ತಾ ಇರೋದು. ನೋಡ್ರಿ, ಲವ್ ಮಾಡಿ ಹೋಗ್ಬಿಡ್ತೀರ ಹೊರಗಡೆ, ದಯವಿಟ್ಟು ನಿಮ್ಗೆ ಕೇಳ್ಕೊಳೋದು, ತಂದೆ ತಾಯಿಗಳು ನೋವೆಷ್ಟು ಚಿಕ್ಕ ವಯಸ್ಸಿಂದ ಸಾಕಿರ್ತಾರೆ. ಹೋದ್ಮೇಲೆ ಷರತ್ತಿಂದ ಚೆನ್ನಾಗಿ ಬದುಕು ತೋರಿಸ್ಬಿಟ್ರೆ ಸ್ವರ್ಗ ಅವ್ರ ಅದೇನೆ. ಅಪ್ಪ ನನ್ನ ಮಗಳು ನನ್ನ ಮಗನು ಈಚೆ ಹೋದ್ರು ಇಷ್ಟು ಚೆನ್ನಾಗಿ ಬದುಕ್ತಾವನಂದ್ರೆ ಅದೇ. ನಾನು ನಿಮ್ಮ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರ್ ಕೇಳ್ಕೊಳೋದು ಒಂದೇ, ದೃಢ ನಿರ್ಧಾರ ಒಂದು ದಿನದಲ್ಲಿ ತಗೊಳೋದಲ್ಲ, ನಿಮ್ ಲೈಫ್ ಲಾಂಗ್ ತಕೊಳ್ರಿ. ಲೈಫ್ ಲಾಂಗ್ ನೀವು ಸಸ್ಟೈನ್ ಮಾಡ್ಬೇಕು. ಅವತ್ತು ನೀವು ಕೇಳಿದ್ರಲ್ಲ ಇತ್ತೀಚಿನ ದಿನದ ಲವ್ ಅಂತ, ಆ ಲವ್ಗಿದೆ ಉತ್ತರ.
ಓಕೆ ಅಣ್ಣ, ಫೈನಲಿ ನಮ್ಗೆ ಅತ್- ಅತ್ತಿಗೆ ಸಿಕ್ಕಿದ್ರು ಅಂತ ಹೇಳ್ಬೋದಾ ಅಣ್ಣ?
ಸಾಕಾಕ?
ಅತ್ತಿಗೆ ಸಿಕ್ಕಿದ್ರ ಅಣ್ಣ? ಅತಿ ಶೀಘ್ರದಲ್ಲೇ ಮದ್ವೆನಾ ಅಣ್ಣ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಹೇಳ್ತೀನಿ ಹೇಳ್ತೀನಿ ಹೇಳ್ದಿರ ನಾನು ಮಾಡ್ಕೊಳಕ್ಕೂ ಆಗಲ್ಲ, ಹೇಳ್ತೀನಿ. ಇದು ಏನಾಗೋಯ್ತು ಅಂತಂದರೆ ಕೆಲವೊಂದು ನಾನು ಹೇಳೋ ಸ್ಟೇಟ್ಮೆಂಟ್ಗಳ ಮೇಲೇ ಕೆಲವೊಂದು ಕಾಂಟ್ರವರ್ಸಿಗಳು ಹಂಗೆ ಹಂಗೆ ಬರ್ತಾ ಇರ್ತವೆ. ನೀವು ಕೇಳಿದ್ಕೆ ಐತೆ ಅಂತ ಹೇಳಿದ್ದೀನಿ, ಯಾವಾಗ ಆಗ್ತೀನಿ ಅಂತ ನಾನು ಹೇಳಿಲ್ಲ.
ಓಕೆ ಅಣ್ಣ, ಸೂಪರ್ ಅಣ್ಣ, ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ಒಳ್ಳೇದಾಗಲಿ. ಓಕೆ, thanks thanks ಅಕ್ಕ ಮಾಡ್ಬಿಟ್ಟಮ್ಮ.